ಎಸ್, ನೋಡ್ಬೋದು ಈಗ ನಾವು ರೀಚ್ ಆದ್ವಿ ಅಂತೂ ಇಂತೂ. ಲ್ಯಾಂಡ್ ಆಗಿದ್ದೀವಿ ಪ್ರಯಾಗ್ರಾಜಲ್ಲಿ. ಸತತ ಮೂವತ್ತೊಂಬತ್ತು ಅವರ್ಸ್ ಈ ಸ್ಟ್ರಗಲಲ್ಲಿ ಪ್ರಯಾಗ್ರಾಜಿಗೆ ಹೋಗ್ತಾ ಇರೋದು ಸೀನು. ಪ್ರಯಾಗ್ರಾಜಿಗೆ ಎಷ್ಟು ಕಷ್ಟಪಟ್ಟು. ಗುಡ್ ಮಾರ್ನಿಂಗ್, ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಂದು ಅಂತ ಹೇಳ್ತಾ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ನಾನು shimoga ರೈಲ್ವೆ ಸ್ಟೇಷನಲ್ಲಿದ್ದೀನಿ. ನೋಡ್ಬೋದು, ಬೆಳಗಿನ ಜಾವ ಟೈಮ್ ಬಂದು ಏಳು ಏಳು ಸೆವೆನ್ ಸೆವೆನ್ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ first journey to Prayagraj, first time ಹೋಗ್ತಿರೋದು. So excited. ನಾನು ಆ್ಯಕ್ಚುಲಿ ಇವತ್ತು ಮಂಗಳವಾರ ಇಲ್ಲಿಂದ ಬ್ಯಾಂಗ್ಳೂರು ಹೋಗೋದು. ಬ್ಯಾಂಗ್ಳೂರಿಂದ ಬುಧವಾರ ನಾವು ಪ್ರಯಾಗ್ರಾಜಿಗೆ ಹೊರಡೋದು ಟ್ರೈನಲ್ಲಿ. ಸೊ ನನಗೆ ಬಿಡೋಕ್ಕೆ ಅಂತ ನನ್ನ ಕ್ಲಾಸ್ಮೇಟ್ಸ್ ಬಂದಿದ್ದಾರೆ, ಬಾಯ್ಸು. ನೋಡ್ರಿ ಇಲ್ಲಿ ಇಬ್ಬರು ಬೆಳಗ್ಗೆ ಬೆಳಗ್ಗೆನೆ ಪಾಪ ಬಂದಿದ್ದಾರೆ ನನಗೋಸ್ಕರ ಬಿಡೋಕ್ಕೆ. ಇಬ್ಬರು ಹುಡುಗರು ಬಂದ್ಬಿಟ್ಟಿದ್ದಾರೆ ನನಗೆ ಬಿಡೋಕ್ಕೇನೆ ಬೆಳಗ್ಗೆ ಎದ್ದು ನಿದ್ದೆ ಕಣ್ಣಲ್ಲಿ. ಏನಂದರೆ ವಿಷಯ, ಬೆಂಗಳೂರಲ್ಲಿ ಬಾಯ್ಸ್ ಕನೆಕ್ಟ್ ಆಗ್ತಾರೆ. ಶಿವಮೊಗ್ಗದಿಂದ ನಾನು ಒಬ್ಬನೇ ಹೋಗ್ತಿರೋದು ಸೋಲೋ. ಬೆಂಗಳೂರಿಂದ ಬಾಯ್ಸ್ ಕನೆಕ್ಟ್ ಆಗಿ ಅಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡೋದು. ಸೊ ವೀಡಿಯೋ ಕಂಪ್ಲೀಟಾಗಿ ನೋಡಿ, ಸೈಕಾಗಿರುತ್ತೆ, ಕ್ರೇಜಿ ಇರುತ್ತೆ. ಯಾಕೆಂದರೆ ಪ್ರಯಾಗ್ರಾಜ್ ಅಂದರೆ ನಾರ್ಮಲ್ ಅಲ್ಲ, Maha Kumbh Mela ಹೆಂಗಿರುತ್ತೆ ಎಲ್ಲ ತೋರಿಸ್ತೀನಿ ವ್ಲಾಗಲ್ಲಿ. ಸೊ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ವೀಡಿಯೋ ಟ್ರೈನ್ ಹತ್ತದ ಮೇಲೆ ಹೇಳ್ತೀನಿ ಏನೇನಂತ. ಯಾ ಗಾಯ್ಸ್, ಜಸ್ಟ್ ನಾನೀಗ ಯಶವಂತಪುರ್ ರೀಚ್ ಆದೆ. ನೋಡ್ಬೋದು ಯಶವಂತಪುರ್ ಜಂಕ್ಷನ್ನು. ಸೊ ಇಲ್ಲಿಂದ ಎದುರುಗಡೆನೇ ಮೆಟ್ರೋ ಸ್ಟೇಷನ್ ಇದೆ. ಮೆಟ್ರೋ ಸ್ಟೇಷನ್ಗೆ ಹೋಗೋದು. ನಾನು ರೀಚ್ ಆಗೋದು almost four and half hour journey ಆಯಿತು ಶಿವಮೊಗ್ಗದಿಂದ ಇಲ್ಲಿಗೆ. ಇಲ್ಲಿಂದ ಈಗ ಸೀದಾ ಫ್ರೆಂಡ್ ಮನೆಗೆ ಹೋಗೋದು. ಇನ್ನೊಬ್ಬ ಫ್ರೆಂಡ್ ಜಾಯ್ನ್ ಆಗ್ತೀನಿ ಅಂದ್ಯಾನೆ ನನ್ನ ಜೊತೆಗೆ, ಅವನನ್ನು ನೈಟ್ ಪಿಕ್ ಮಾಡೋದು. ಸೊ ನಾನೀಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ ಅಲ್ಲ, ಹನ್ನೊಂದು ಹನ್ನೆರಡು ಗಂಟೆ ಆಯಿತು ರೀಚ್ ಆಗೋದು ಯಶವಂತಪುರ. ಸೊ ಇಲ್ಲಿಂದ ಫ್ರೆಂಡ್ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ನಾಳೆ ಮಾರ್ನಿಂಗೇ ಹೊರಡೋದು ನಾವು. ಗುಡ್ ಮಾರ್ನಿಂಗ್, ನಿಮಗೆಲ್ಲ ಸ್ವಾಗತ. ಇವತ್ತು ಹೊರಟ್ವಿ ಪ್ರಯಾಗ್ರಾಜಿಗೆ. ಟೈಮ್ ಬಂದು ಏಳು ಐದು. ಸರ್ಪ್ರೈಸ್ ಏನಂದರೆ ಎರಡು ಮೂರ್ತಿಗಳು ಬೆಳಗ್ಗಿನ ಜಾವ ಓಡ್ ಬಂದ್ಬಿಟ್ಟಿದ್ದಾವೆ. ಯಾಕೋ ಆಗಿಲ್ಲ, ಹೋಗೋಣ ಅಂತ ಅನಿಸಿದೆ, ಬಂದ್ಬಿಟ್ಟಿದ್ದಾರೆ. ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಈಗ ಮೆಟ್ರೋ ಹತ್ಕೊಂಡು ಮೆಟ್ರೋಯಿಂದ ಎಲ್ಲಿಗಪ್ಪಿ?
ವಿವೇಕಾನಂದ.
ಹಾಂ, ವಿವೇಕಾನಂದ ಇದಕ್ಕೆ ಹೋಗಿ ಅಲ್ಲಿಂದ ಒಂಬತ್ತು ಗಂಟೆ ಟ್ರೈನು.
Sir M Visvesvaraya road. ಒಳ್ಳೆ ಸನ್ರೈಸ್ ಆಗ್ತಿದೆ ಚೆನ್ನಾಗಿ. ಇವ್ರು ದೇವ್ಗನ್ ಅವ್ರು ಬಂದ್ಬಿಟ್ಟಾರೆ.
ಅಜಯ್ ದೇವ್ಗನ್ ಅಂತ. ಸಡನ್ ಪ್ಲಾನ್ಸ್
ಈ ಹೆಂಗೆ ಮೂರು ಸ್ಫೂರ್ತಿ ಏನಾಯ್ತು ನಿಮಗೆ?
ಅದು ನಮ್ಗೆ ಪ್ಲಾನ್ ಇರ್ಲಿಲ್ಲ, ಪ್ರಯಾಗ್ರಾಜ್ಗೆ ದೇವರು ಕರ್ಸ್ಕೊಬೇಕಂತ ಇತ್ತು, ಬರ್ತಿದೀವಿ ಅಷ್ಟೇ.
ಹಾಂ ಹಾಂ ಅಷ್ಟೇ.
ಖಂಡಿತವಾಗ್ಲೂ ಇದಕ್ಕೆ ನೂರಕ್ಕೆ ನೂರರಷ್ಟು ಶೇಕಡ ಸಡನ್ ಪ್ಲಾನ್ಸ್ ಮೇಕ್ ಮೆಮೊರೀಸ್ ಅಂತ ಅಷ್ಟೇ.
ಹಾಂ ಹಂಗೆ ಅದಕ್ಕಾಗಿ ಪ್ಲ್ಯಾನ್ ಆಗಿದೆ.
Thank you.
ಸಡನ್ನಾಗಿ ನೈಟು ನೈಟು ಓಡ್ ಬಂದ್ಯಾರ ಹುಡುಗರು. ನಾವಿಬ್ಬರೇ ಅಂದ್ಕೊಂಡಿದ್ದು, ಇವಾಗ ನಾಲ್ಕು ಜನ ಆಗ್ಯಾರೆ. ಹೋಗ್ತಾ ಹೋಗ್ತಾ ಯಾರ್ಯಾರು ಜಾಯ್ನ್ ಆಗ್ತಾರೆ, ಯಾರ್ಯಾರು ಸಿಗ್ತಾರೆ ಎಲ್ಲ ತೋರಿಸ್ತೀನಿ. ಪ್ರಯಾಗ್ರಾಜ್ ಹೆಂಗಿದೆ ಏನು ಮತ್ತು ಅಲ್ಲಿನ ಜನ ಹೆಂಗಿದೆ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ. ನಾವು ಮಾಡೋ ರಿಚುವಲ್ಸ್ ಆಗಲಿ, ವಾರಣಾಸಿ, ಬನಾರಸ್ ಎಲ್ಲ ಹೆಂಗಿದೆ ಏನು ವೀಡಿಯೋಲಿ ಹೇಳೋದ್ಕಿಂತ ನಿಮಗೆ ತೋರಿಸಿದ್ರೇ ನೀಟಾಗಿ ಗೊತ್ತಾಗುತ್ತೆ. ಸೊ ಕಂಪ್ಲೀಟ್ ವೀಡಿಯೋ ನೋಡಿ. ಈಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ, ಕೋಣನಕುಂಟೆ ಕ್ರಾಸು. ಇಲ್ಲಿಂದ ಸೀದಾ ರೈಲ್ವೆ ಸ್ಟೇಷನ್. ಯಾವ railway station? ಅಷ್ಟೇ,
Sir M Visvesvaraya.
Sir M Visvesvaraya ಹೋಗಿ ಅಲ್ಲಿಂದ ಟ್ರೈನ್ ಹತ್ತೋದು. ಬನ್ನಿ ಹೋಗೋಣ ಅಂತ. ಎಸ್ ಗಾಯ್ಸ್, ನಾವೀಗ just S R M railway ಸ್ಟೇಷನಿಗೆ ಬಂದಿವಿ. ಅಂದರೆ sir M Visvesvaraya railway station ಅಂತ ಇದು. ಸೊ ಇಲ್ಲಿ ನೋಡ್ರಿ, ನಮ್ಮ ಟ್ರೈನ್ ಇಲ್ಲಿದೆ, ಪ್ರಯಾಗ್ರಾಜಿಗೆ ರೆಡಿ ಇದೆ. ಒಂಬತ್ತು ಹತ್ತಕ್ಕೆ ಹೊರಡತ್ತೆ. ಈಗ ಒಂಬ ಎಂಟು ಐವತ್ತೆಂಟು, ಇನ್ನೇನು ಇನ್ನೊಂದು ಹತ್ತು ನಿಮಿಷದಲ್ಲಿ ಹೊರಡತ್ತೆ ಟ್ರೈನು. ಸೊ ಹುಡುಗರೆಲ್ಲ ಇಲ್ಲೇ ಕೂತ್ಯಾರ ನೋಡ್ರಿ. ಹುಡುಗರು ಆಲ್ರೆಡಿ ಹತ್ಯಾರೆ, ಒಳಗಿದ್ದಾರೆ, ಮಾತಾಡ್ತಾರೆ. ಹೋಗೋಣ, ಜರ್ನಿ ತೋರಿಸ್ತೀನಿ. ಟೋಟಲ್ ಎರಡು ಸಾವಿರದ ನಾನ್ನೂರು ಚಿಲ್ಲರೆ ಕಿಲೋಮೀಟರ್ಸ್ ನಮ್ಮದು travel, which is around thirty nine hours. Thirty nine hours train ಒಳಗೆ ಟ್ರಾವೆಲ್ ಮಾಡೋದು ಹೆಂಗಿರುತ್ತೆ? ಎಲ್ಲರೂ ಫ್ಲೈಟಲ್ಲೆಲ್ಲ ಹೋಗ್ತಾರೆ ಪ್ರಯಾಗ್ರಾಜಿಗೆ. ನಮಗೆ ಆ ಥರ ದೇವರು ಇನ್ನೂ ಫೆಸಿಲಿಟಿ ಮಾಡಿಕೊಟ್ಟಿಲ್ಲ. ಸೊ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. Thirty nine hours total journey ನಮ್ಮದು ಟೈಮಿಂಗ್ಸು. ಒಂದು ಸೈಡು ನಾವೀಗ ಹೋಗ್ತಾ ತರ್ಟಿ ನೈನ್ ಅವರ್ಸು, ಬರ್ತಾ ತರ್ಟಿ ನೈನ್ ಅವರ್ಸ್ ಆಗುತ್ತೆ ನಮಗೆ. ನೋಡೋಣ, ನಿಮಗೆ ತೋರಿಸ್ತೀವಿ ಹೆಂಗೆ ನಡೆಯುತ್ತೆ ಜರ್ನಿ, ಹೆಂಗಿರತ್ತೆ, ಟ್ರಾವೆಲ್ ಹೆಂಗಾಗತ್ತೆ ಎಲ್ಲ ತೋರಿಸ್ತೀನಿ ಹೋಗ್ತಾ ಹೋಗ್ತಾ.
A few moments later.
Guys, ಈಗ ನಾವು ಜಸ್ಟ್ ಯಾವ ಊರಿಗೆ ಬಂದ್ವಿ? ಪೆರಂಬೂರು. ಇವರು ನಮಗೆ ರೋ ಇದರಲ್ಲೇ ಟ್ರೈನಲ್ಲೇ ಕನೆಕ್ಟ್ ಆಗಿದ್ದು. ಇವರು ನಮ್ಮ ಜೊತೆ ಈಗ ಪ್ರಯಾಗ್ರಾಜ್ ಬರ್ತಾರೆ. ಇವರೊಬ್ರು ಅಷ್ಟೇ, ಇವರು ಕನ್ನಡದವರೇ, ಬೆಂಗಳೂರವರು. ಇವರು ನಮಗೆ ಕನೆಕ್ಟ್ ಆಗಿದ್ದು ಟ್ರೈನಲ್ಲೇ. ಈಗ ಇಷ್ಟು ಜನ ಹೋಗ್ತಾ ಇದೀವಿ ಪ್ರಯಾಗ್ರಾಜ್ಗೆ. ಇನ್ನೊಂದು ವಿಕೆಟ್ ಅಲ್ಲಿ ಮೇಲ್ಗಡೆ ಮಲಗಿದೆ. ಹಾ
ಏನಿಲ್ಲ, ದಯವಿಟ್ಟು ಬಿಟ್ಬಿಡಿ ನಮ್ಮನ್ನ, ಆಗ್ತಾ ಇಲ್ಲ ನಮಗೆ.
ಹಾ.
ಏನಂದ್ರೆ ಈಗ ನಾವು ಒಂದು ಐದು ಅವರ್ ಐದು ಅವರ್ ಜರ್ನಿ ಆಗಿದೆ, ಆಲ್ರೆಡಿ ಬಸ್ಟ್ ಆಗಿದ್ದೀವಿ. ಕ್ಯಾಬಿನಲ್ಲಿ ನಾಲ್ಕು ಜನ ಕೂತೀವಿ. ತೋರ್ಸು ಒಂದ್ಸರಿ ನೋಡಿ, ನಾಲ್ಕು ಜನ ಕೂತಿದ್ದೀವಿ. ಮೂರು ಜನ ಕೂರೋ ಜಾಗದಲ್ಲಿ ಅಂಕಲ್ ಒಬ್ರು ಸುಮ್ಮನೆ ನಮಗೆ ಒಪ್ಕೊಂಡು ಕೂರ್ರಿ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಪ್ರಯಾಗರಾಜ್ ಹೋಗ್ತಿರೋದು ಅಂದಿದ್ದಕ್ಕೆ ದೇವ್ರ ಥರ. ಸೀಟ್ ಅಂತೂ ಸಿಗಲ್ಲ ಖಂಡಿತ, ಯಾರು ಟ್ರೈನ್ ಟ್ರೈನಲ್ಲಂತೂ ಬರಕ್ ಹೋಗ್ಬೇಡಿ. ಫ್ಲೈಟ್ ಫ್ಲೈಟ್
ನಾವು ಮಾಡಿರೋ ತಪ್ಪು ನೀವು ಮಾಡಬೇಡಿ.
ವಿಮಾನ ವಿಮಾನದಲ್ಲಿ ಹೋಗಿ, ವಿಮಾನದಲ್ಲಿ.
ಜನ ಸಾಗರ, ಎಲ್ಲಿ ನೋಡಿದರೂ ಜನಸಾಗರ. ದಯವಿಟ್ಟು ಟ್ರೈನಲ್ಲಿ ಬರಬೇಡಿ. ತರ್ಟಿ ನೈನ್ ಅವರ್ಸ್ ಜರ್ನಿ
ತುಂಬಾ ಕಷ್ಟ ಆಗುತ್ತೆ.
ಫೈವ್ ಅವರ್ಸೇ ಆಗ್ತಿಲ್ಲ ನಮಗೆ. ತರ್ಟಿ ನೈನ್ ಅವರ್ಸು ನಮ್ಮ ಜೀವ ಹೆಂಗಿರುತ್ತೆ ನೋಡಿ. ಅಲ್ಲಿ ಮೆಗಾನ್ ಗಿಗಾನಿ ಅಡ್ಮಿಟ್ ಆಗ್ತೀವ ಇಲ್ವಾ ಅಪ್ಡೇಟ್ ಮಾಡ್ತೀವಿ. ಬನ್ನಿ ಹೋಗ್ತಾ
ಇಲ್ಲಿವರೆಗೂ ನಮಸ್ಕಾರ, ಬಾಬಾಯ್, ಟಾಟಾ.
ಹಾಂ, ಒಳ್ಳೆ ಈವ್ನಿಂಗ್ ಟೈಮು,
ಸಮಯ ಆರು ಗಂಟೆ. ಸ್ನ್ಯಾಕ್ಸ್ ತಿನ್ನೋ ಟೈಮ್. ಆದರೆ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಏನು ದೊರಕುತ್ತಿಲ್ಲ ಇಲ್ಲಿ.
ನಾವು
ಹೊಟ್ಟೆಯಲ್ಲಿ ಗರಗರ ಬರಬರ ಆಗ್ತಿದೆ ಇಲ್ಲಿ.
ಟ್ರೈನಲ್ಲಿ ಏನು ಕಂಫರ್ಟಬಲ್ ಇಲ್ಲ. ಸನ್ಸೆಟ್ ಇದೆ. ನಾವು ಸನ್ಸೆಟ್ ಆಗ್ತಾ ಬಂತು, ಇನ್ನ ಟ್ರೈನಲ್ಲಿ ಇದ್ದೀವಿ. ಆ್ಯಕ್ಚುಲಾಗಿ ನಾವು ನಾಳೆ ನೈಟ್ ಹನ್ನೊಂದು ಗಂಟೆಗೆ ಹೋಗೋದು. ಅಂದರೆ ಟೋಟಲ್ ನಾವು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಹತ್ತಿರೋದು, ನಾಳೆ ನೈಟ್ ಹನ್ನೊಂದು ಗಂಟೆಗೆ ಹೋಗೋದು. ಲೆಕ್ಕ ಹಾಕಿ ಟ್ರೈನಲ್ಲೇ ಎಲ್ಲ ಊಟ ಆಗಲಿ ಎಲ್ಲ ಆಗಲಿ ಹಳಿ ಮೇಲೆ ನಡೆಯೋದು. ಹಳಿಗಳ ಮೇಲೆ ನಮ್ಮದು ಎರಡು ದಿನದ್ದು ಲೈಫು, ಮತ್ತು ರಿಟರ್ನು ಹಂಗೆ ಎರಡೇ ದಿನದ್ದು. ಹೆಂಗಿದೆ ಅಜಯ್?
ಸೂಪರ್ ಆಗಿದೆ ಜರ್ನಿ ಮಾತ್ರ. ಕಂಗಾಲಾಗಿ ಹೋಗ್ತೀರಾ ನೀವು ಬಂದ್ರೆ. ದಯವಿಟ್ಟು ಬುಕ್ ಮಾಡ್ಕೊಂಡು ನೀಟಾಗಿ ಬನ್ನಿ ಎಲ್ಲ.
ಹೋಗೋಷ್ಟೊತ್ತಿಗೆ ಟಯರ್ಡ್ ಆಗಿ ಹೋಗುತ್ತೆ. ಬಟ್ ನೋಡೋಣ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ತರ್ಟಿ ನೈನ್ ಅವರ್ಸ್ ಟ್ರೈನಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಪ್ಲೇಸಿಗೆ ಹೋದಂಗೂ ಆಗಲಿ ಎಲ್ಲ ಆಗಲಿ. ನಾನು ಟ್ರೈನಿಂಗ್ ಜಾಸ್ತಿ ತೋರಿಸಲ್ಲ ನಿಮಗೆ. ಏನೇ ಏನಂದರೆ ನಾವು ಹೆಂಗಿದೆ ಪ್ಲೇಸು ಮತ್ತು ಫುಡ್ ಹೆಂಗಿದೆ ಹೇಳ್ತೀನಿ. ಫುಡ್ಡು ಡೀಸೆಂಟಾಗಿದೆ ನಮಗೆ, ಓಕೆ ಓಕೆ ಆಗಿದೆ ಟ್ರೈನಲ್ಲಿ. ಬಟ್ ನೀವು ಮನೆಯಿಂದ ತೊಗೊಂಬಂದರೆ ಬೆಟರು ಫುಡ್ಡೆಲ್ಲ. ನಾವಿನ್ನು ಡೈರೆಕ್ಟ್ ಏನಿದ್ರು ಪ್ರಯಾಗರಾಜ್ ಹೋಗೋದು ತೋರಿಸ್ತೀನಿ. ಇಲ್ಲ ಟ್ರೈನಲ್ಲಿ ರಶ್ ಆಗತ್ತಲ್ಲ, ನಾವಿನ್ನ ಸೌತಲ್ಲಿದ್ದೀವಿ, ಆಂಧ್ರ ಪ್ರದೇಶದಲ್ಲಿದ್ದೀವಿ. ನಾವು ಇಲ್ಲಿಂದ ನಾರ್ತಿಗೆ ಹೋದಂಗು ಇಲ್ಲಿಂದ ನಾರ್ತಿಗೆ ಹೋದಂಗೂ ಫುಲ್ಲು ಟ್ರೈನ್ ಫುಲ್ ಆಗತ್ತೆ, ಕ್ರೌಡ್ ಫುಲ್ ಆಗತ್ತೆ, ನಿಲ್ಲಕ್ಕೂ ಜಾಗ ಇರಲ್ಲ.
ಏ, ಆಂಧ್ರ ಪ್ರದೇಶ ದಾಟ್ತು ಕಣ.
ತೋರಿಸ್ತೀನಿ, ಅದನ್ನ ತೋರಿಸ್. ಇಲ್ಲಿ ನೋಡಿ, ಇಲ್ಲಿ ಹುಡುಗರು ಸ್ಟ್ರಗಲು ಯಾವ ರೇಂಜಿಗೆ ಮಲ್ಕೊಂಡಿರೋದು ಅಂತ.
ದಯವಿಟ್ಟು ಬರಬೇಡಿ.
ಇಲ್ಲಿ ಈ ಕಡೆ ನಮ್ಗೆ ತೋರ್ಸು, ನಮ್ಮ ನೋಡಿ ಇಲ್ಲಿ ನಾವು ಮಿಡಲ್ ಅಪಾರ್ಟ್ಮೆಂಟ್ ಇದ್ರಲ್ಲಿರೋದು, ಅಪಾರ್ಟ್ಮೆಂಟೇ ನೋಡಿ.
ನಾವ್ ಈ ಕಡೆ
ಇಲ್ಲಿ ಮೇಲ್ಗಡೆ ಒಂದು ಇವರು, ಇನ್ನು ಮೇಲ್ಗಡೆ ಬಾಯ್ಸು.
ಮೇಲ್ಗಡೆನೂ ಇದೆ, ಮೇಲ್ಗಡೆನೂ ಇದ್ದಾರೆ ನೋಡಿ. ಇವ್ರು ನೋಡಿದ್ರೆ ಬ್ರೋ ಮಲಗ್ ಬಿಟ್ಟಿದ್ದಾರೆ ಆಗ್ಲೇ.
ಹಾರಾಟ ಯಾವ ಮಾಡ್ದೆ ಜೈಲೂಟ
ನಾವು ನೋಡಿ ಇಲ್ಲಿ ಯಾವ ಸ್ಟ್ರಗಲಲ್ಲಿ ಬರ್ತಿದ್ದೀವಿ ಅಂತ. ಈ ಸ್ಟ್ರಗಲಲ್ಲಿ ಪ್ರಯಾಗ್ರಾಜಿಗೆ ಹೋಗ್ತಾ ಇರೋದು ಸೀನು. ಪ್ರಯಾಗ್ರಾಜಿಗೆ ಎಷ್ಟು ಕಷ್ಟಪಟ್ಟು ಹುಡುಗರು,
ವಿತ್ ಡೆಡಿಕೇಶನ್.
ಪೂರ್ತಿ ಡೆಡಿಕೇಶನ್, ದೇವರಿಗೋಸ್ಕರ ಈ ರೇಂಜಿಗೆ ಕಷ್ಟಪಟ್ಟು ಹೋಗ್ತಾ ಇದ್ದೀವಿ.
ನಮ್ದು ಸೆಮಿನಾರ್ ವಿಡಿಯೋ, ಸೆಮಿನಾರ್ ಬೇರೆ ಇದೆ. ಹೋಗಿದ್ ಮಾರನೇ ದಿವಸ ಸೆಮಿನಾರ್ ಇದೆ.
ಕಾಲೇಜಲ್ಲಿ ಸೆಮಿನಾರ್ ಇದೆ, ಪ್ರಿಪೇರ್ ಆಗಿಲ್ಲ. ಪ್ರಯಾಗ್ರಾಜ್ ಬೇರೆ ಹೋಗ್ತಿದೀವಿ,
ಹಾ,
ಇಲ್ಲ ಇಲ್ಲ, ಇದು
ಮೆಂಟರ್ ಬೇರೆ ಅಲ್ಲಿ ನಮಗೆ.
ಲಾಗ್ ಹೊಡಿತಾರೆ.
ನಮಗೆ ಇದು ವಿದ್ಯಾಭ್ಯಾಸದ ಎಲ್ಲ ಅಲ್ಲ ಚಾನಲ್ಲು, ನಾವು ಬರೀ ಟ್ರಾವೆಲಿಂಗ್ ಮಾಡೋದು. ಇವ್ರ ತಲೆಗೆ ಶೂಟ್ ಆಗ್ತಾರೆ ಹುಡುಗರು, ಅದು ಹಾಕೊಂಬೇಡಿ. ಬನ್ನಿ ಮುಂದೆ ಹೋಗ್ತಾ ತೋರ್ಸೋಣ.
ಗೈಸ್ ನೋಡ್ರಿ, ಈಗ ಇದು ಆರನೇ ತಾರೀಕು. ಇನ್ನೇನು ಪ್ರಯಾಗ್ರಾಜ್ ಇಲ್ಲಿಂದ ಒಂದು ನಾನ್ನೂರು ಕಿಲೋಮೀಟ್ರ್ ಇದೆ ಅಷ್ಟೇ. ರಶ್ ನೋಡ್ರಿ ಹೆಂಗಿದೆ ಅಂತ. ಹುಡುಗರ ಮೇಲೆಲ್ಲ ಎಗ್ರಿ ಕೂತ್ಬಿಡ್ಯಾರೆ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಮೂರ್ ಜನ ಕೂರೋ ಜಾಗದಲ್ಲಿ ನಾಲ್ಕು ಜನ, ಫುಲ್ ಕ್ರೌಡು. ಯಾವ ರೇಂಜಿಗೆ ರಶ್ ಆಗಿದೆ ಅಂತ ಒಂಚೂರು ನೋಡ್ರಿ. ಹಂಗೆ ಆ ಕಡೆ ತೋರ್ಸ ಆಕಾಶ.
ಯಾರು ದಯವಿಟ್ಟು ಈ ರಶಲ್ಲಿ ಬರಕ್ ಹೋಗ್ಬೇಡಿ.
ಈ ರಶ್ ಅಲ್ಲಿ ಬರಕ್ ಹೋಗ್ಬೇಡ್ರಿ ಟ್ರೈನಿಗೆ. ಹಾ ಹೇಳ್ತೀನಲ್ಲ, ಈ ರಶ್ ಅಲ್ಲಿ ಬರಕ್ ಹೋಗ್ಬೇಡ್ರಿ. ಸೀಟ್ ಬುಕ್ಕಿಂಗ್ ಆಗಿರೋ ಮಾತ್ರ ಬರ್ರಿ, ಇಲ್ಲ ಬರಕ್ ಹೋಗ್ಬೇಡ್ರಿ ಹೇಳ್ತೀನಿ. ನಿಜವಾಗ್ಲೂ ಸೀಟ್ ಸಿಗಲ್ಲ, ಎಲ್ಲ ಸ್ಲೀಪರಲ್ಲೇ ಮಾಡಿರೋದು. ಇಲ್ಲಿ ನಾವು ಕೂತಿರೋದು ನೋಡ್ರಿ, ಇಲ್ಲಿ ಎಲ್ಲ ನಮ್ಮ ಹುಡುಗರು ಎಷ್ಟು ಜನ ಇದಾರೆ ಇಲ್ಲಿ. ವ್ಲಾಗರ್ರೇ ವ್ಲಾಗ್ ಫುಲ್ಲು ಸೈಕ್ ಆಗಿದೆ ಜನ. ನಾವು ಕಷ್ಟಪಟ್ಟು ಕುತ್ಕೊಂಡ್ ಬರ್ತಾ ಇದೀವಿ. ನಿನ್ನೆ ನೈಟು ಸ್ಲೀಪ್ ಇಲ್ಲ. ಈ ರಾಜ ಕತ್ಲಲ್ಲಿದ್ದಾನೆ, ಫ್ಲ್ಯಾಶ್ ಲೈಟ್ ಅಲ್ಲೋ. ಹಾ ಇವನ್ ರಾಜ ಅಂತ, ಇವನು ಟ್ರೈನಲ್ಲೇ ಫ್ರೆಂಡ್ ಆಗಿದ್ದು ನಮಗೆ. ಹಾ ಏನಿದೆ ಇವರು ಅಷ್ಟೇ, ಇವನು ಟ್ರೈನಲ್ಲೇ. ಹಾ ಹಾ ಓ ಏ ಇಸ್ಕಲ್ ಇಲ್ಲಿ ಏ ಹೀರೋ ಹೀರೋ ಏ ಇವರೆಲ್ಲರೂ ಟ್ರೈನಲ್ಲೇ ಪರಿಚಯ ಆಗಿದ್ದು ನಮಗೆ. ಬರೇ ನಾವು ಪ್ರಯಾಗ್ರಾಜಿಗೆ ಹೊರಟಿರೋ ಇದ್ರಲ್ಲಿ ಕಾಕ ಇವಾಗ ಬಂದಿದ್ದು, ಇವರು ಕಾಕ ಜಸ್ಟ್ ಇವಾಗ ಪರಿಚಯ ಆಗಿದ್ದು. ಇವರೆಲ್ಲರೂ ಟ್ರೈನಲ್ಲೇ ನಮಗೆ ಸಿಕ್ಕಿರೋದು, ಟ್ರೈನಲ್ಲೇ ಫ್ರೆಂಡ್ ಆಗಿರೋದು. ಹೆವಿ ಫನ್ ಮಾಡಿದ್ದೀವಿ. ಆದರೆ ಕ್ರೌಡ್ ಮಾತ್ರ ಹೆವಿ ಕ್ರೌಡ್ ಇದೆ ಹೇಳ್ತೀನಿ. ಟಿಕೆಟ್ಸ್ ಬುಕ್ ಮಾಡ್ಕೊಂಡು ಎ ಸಿ ಕೋಚಿಗೆ ಹೋಗ್ಬಿಡಿ, ಇಲ್ಲ ಫ್ಲೈಟಿಗೆ ಹೋಗಿ. ಟ್ರೈನಲ್ಲಿ ಮಾತ್ರ ಬರೋಕೆ ಹೋಗ್ಬಿಡಿ, ಕೆಟ್ಟು ರಶ್ ಇದೆ. ನಾನಿನ್ನು ಪ್ರಯಾಗ್ರಾಜ್ ಹೋಗೋದು ಒಂದು ಇಲ್ಲಿಂದ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಏನೋ ಇದೆ. ಸೊ ಹೋಗಿ ಅಲ್ಲಿ ಹೋಗಿ ಲ್ಯಾಂಡ್ ಆಗಿ ನಿಮಗೆ ತೋರಿಸ್ತೀನಿ ಹೆಂಗಿದೆ ಏನು ಅಂತ. ಜಸ್ಟ್ ಲ್ಯಾಂಡ್ ಆಗಿದ್ದೀವಿ ಪ್ರಯಾಗ್ರಾಜಲ್ಲಿ. ಸತತ ಮೂವತ್ತೊಂಬತ್ತು ಅವರ್ಸು, ಒಂದಲ್ಲ ಎರಡಲ್ಲ, ಮೂವತ್ತೊಂಬತ್ತು ಅವರ್ಸ್ ಟ್ರೈನಲ್ಲಿ ಜರ್ನಿ ಹೆಂಗಿತ್ತು ಅಂತ ವೀಡಿಯೋಲಿ ನೀವು ನೋಡಿದರೆ ಗೊತ್ತಾಗಿರತ್ತೆ.
ನಲ್ವತ್ತು ಅವರ್ಸ್.
ಇಲ್ಲೇ ಇದೀವಿ ನೋಡ್ರಿ ಪ್ರಯಾಗ್ರಾಜಿಂದು ಸ್ಟೇಷನ್ ಇದು.
ಪ್ರಯಾಗರಾಜ್ ಜಂಕ್ಷನ್ನು ಸತತ ತರ್ಟಿ ನೈನ್ ಅವರ್ಸು ಸ್ಟ್ರಗಲ್ಲು, ಅಲ್ಲೇ ಫುಡ್ಡು, ಅಲ್ಲೇ ಎಲ್ಲ, ಒಂದು ಎರಡು ಆಗಲಿ ಎಲ್ಲದೂ ಅಲ್ಲೇ ಮಾಡಿರೋದು. ಏನಕ್ಕೆ ಇದೆಲ್ಲ ಹೇಳ್ತಿದ್ದೀನಿ ಅಂದರೆ, ಇದು ನಂದು ಫಸ್ಟ್ ಜರ್ನಿ ಇಷ್ಟು ಲಾಂಗ್ ಕಿಲೋಮೀಟರ್ಸ್ ಟ್ರೈನಲ್ಲಿ ಟ್ರಾವೆಲ್ ಮಾಡಿರೋದು, ಓಕೆನಾ? ಅದಕ್ಕೋಸ್ಕರ ಹೇಳ್ತಿರೋದು. ಅದು ಈ ಮಹಾಕುಂಭಮೇಳಕ್ಕೆ ಈ ಥರ ಎಲ್ಲ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅದೇ ಸ್ಟ್ರಗಲ್ಲು, ಅದೇ ಎಫರ್ಟಲ್ಲಿ ಬಂದಿದ್ದೀವಿ. ಬಟ್ ಜೋಶ್ ಕಮ್ಮಿ ಆಗಿಲ್ಲ, ಒಂದು ಸ್ವಲ್ಪ ಮೈಕೈಯೆಲ್ಲ ನೋವಿದೆ. ಆದ್ರೂ ಪ್ರಯಾಗ್ರಾಜ್ ನೋಡೋ ಖುಷಿ ಮತ್ತು ಜೋಶು ಅದೇ ಹೈಯಲ್ಲಿದೆ. ಈಗ ಎಲ್ಲಿಗೆ ಹೋಗಿ ಡಾರ್ಮೆಂಟ್ರಿ ಸ್ಟೇ ಮಾಡ್ತೀವಿ, ಯಾವ ಡಾರ್ಮೆಂಟ್ರಿ ನಾವು ಹೋಗೋದು, ಎಷ್ಟು ಪ್ರೈಸು, ಹೆಂಗಿದೆ ಎಲ್ಲ ತೋರಿಸ್ತೀವಿ.
ಅಣ್ಣ ಒಂಚೂರು ಟೀ ಕುಡಿಯೋಣ ಬಾರಣ ಅಲ್ಲಿ ಸೈಡ್ಗೆ ಹಾಕೋಣ.
ತುಂಬಾ ಚಳಿ ಇದೆ.
ಹಾಂ, ಒಂದು ಟೀ ಬ್ರೇಕ್ ಇದೆ, ಹೆವಿ ಕೋಲ್ಡ್ ಇದೆ.
Let's take a tea break guys.
Break ತೊಗೊಂಡು ಸೀದಾ ಅಲ್ಲಿ ನಾವು ಯಾವ್ದು ಡಾರ್ಮೆಂಟ್ರಿ ಆಗಲಿ, ಯಾವ ಸೆಕ್ಟರಲ್ಲಿ ನಾವು ಉಳಿತೀವಿ ಎಲ್ಲ ನಿಮಗೆ ತೋರಿಸ್ತೀನಿ. ಎಷ್ಟು ಪ್ರೈಸ್ ಆಗಲಿ ಎಲ್ಲ ತೋರ್ಸೋಣ.
ಆದ್ರೆ ಬ್ರೋ ಚಳಿ ಮಾತ್ರ ತುಂಬಾ ಇದೆ.
ಇಲ್ಲಿ ಹೇಳ್ಬೇಕಂದ್ರೆ ಇಷ್ಟೋ ತನಕ ಬರೋ ತನಕ ಏನೂ ಇರಲಿಲ್ಲ ಟ್ರೈನಲ್ಲಿ.
ಇಳ್ದ್ಮೇಲಂತೂ ಕಂಗಾಲಾಗಿ ಹೋಗಿದ್ದೀವಿ.
ಪ್ರಯಾಗ್ರಾಜ್ ಬಂದಂಗೆ ಫುಲ್ಲು ಚಳಿ ಇದೆ,
ಹೆವಿ ಇದೆ ಚಳಿ.
ಸುಸ್ತಾಗ್ತಿದೆ, ನೀಟಾಗಿ ಸ್ಲೀಪ್ ಆಗಿಲ್ಲ ಯಾರಿಗೂ, ಎಲ್ಲ ಟಯರ್ಡ್ ಆಗಿ ಬಸ್ಟ್ ಆಗ್ಯಾರೆ, ಫುಲ್ಲಿ
ಎಕ್ಸಾಸ್ಟೆಡ್.
ಅಲ್ಲಿ ಅಲ್ಲಿ ಬೇರೆ ಆಫ್ರಿಕನ್ ಕಾಟ ತಡ್ಕೊಂಡ್ ಬಂದಿದೀವಿ ಟ್ರೈನ್ ತುಂಬಾ.
ಎಕ್ಸಾಸ್ಟೆಡು. ಇಲ್ಲೊಂದು ಟೀ ಅಂಗಡಿಗೆ ಸ್ಟಾಪ್ ಹಾಕಿದ್ರು, ಇಲ್ಲೇ ಒಂದು ಟೀ ಹಾಕ್ಕೊಳ್ಳೋಣ. ಟೀ ಹಾಕ್ಕೊಂಡು ನಿಮಗೆ ಅಪ್ಡೇಟ್ ಮಾಡ್ತೀನಿ. Okay
Bye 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 bye.
She'll bro.
A few moments later.
Guys, ನೋಡ್ರಿ ಇಲ್ಲಿ ಎಲ್ಲ ಹುಡುಗರು ಕೂತಿದ್ದಾವೆ, ಮುಂದ್ಗಡೆ ಇಬ್ರು. ಇದು ಲೀಗಲ್ ಅಂತೆ ಇಷ್ಟೊತ್ತು ಮೇಲೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ ಅಷ್ಟೇ. ನಾವು ಆಟೋ ಅಲ್ಲಿ ಈಗ ಅರೈಲ್ ಘಾಟಿಗೆ ಹೋಗ್ತಾ ಇದೀವಿ. ನೋಡ್ಬೋದು ನೀವು
ನೈಟ್ ಆದ್ರೆ ಎಷ್ಟು ಕ್ರೌಡ್ ಇದೆ.
ಹೆಂಗಿದೆ. ಜನ ಏನಿಲ್ಲ, ಯಾವನಾರು ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬಿಟ್ಟನು. ಊರು ಒಂಚೂರು ತುಂಬ ಫೇಮಸ್ ಇದಕ್ಕೆ, ಅದಕ್ಕಾಗಿ ಒಳಗೆ ಹಿಡ್ಕೊಂತೀನಿ ಕ್ಯಾಮ್ರಾ. ಏನಂದ್ರೆ ನಮ್ಮ ಅಣ್ಣ ಕರ್ಕೊಂಡು ಹೋಗ್ತಿದ್ದಾರೆ ಆರು ಜನ ಮಹಾ
ಸವಾರಿಗಳನ್ನು ಕೂರಿಸಿಕೊಂಡು
ಘಟಾನುಘಟಿಗಳು.
ಘಟಾನುಘಟಿಗಳನ್ನು ನಮ್ಮ ಸ್ಥಳಕ್ಕೆ ನೋಂದಾವಣೆ ಮಾಡ್ತೀವಿ. ಅದು ಊಟಕ್ಕೆ ನಾವು ಅದೇನು ಮಾಡಲ್ಲ. ಸೊ ಅರೇಲ್ ಘಾಟ್ ಹೋಗಿ ಅಲ್ಲಿ ಹೋಗಿ ತೋರಿಸ್ತೀವಿ. ಸ್ಟೇ ಟ್ಯೂನ್ ತಡೀರಿ, ಒಂದ್ಸರಿ ಆಟೋ ನೋಡ್ಬಿಡ್ರಿ.
ಫುಲ್
ಬಾಯ್ಸ್ ನೋಡ್ರಿ ಇಲ್ಲಿ
ಹೆಂಗ್ ಪ್ಯಾಕ್ ಪ್ಯಾಕ್ ಆಗೋರೆಲ್ಲ ಅಂತ.
ಇವಾಗ ಬ್ರೋ ಇವಾಗ ಬ್ರೋ ಆಟೋ ಬ್ರೋ ಇವಾಗ
ಫುಲ್ಲು ಚಳಿಗೆಲ್ಲ ಪ್ಯಾಕ್ ಆಗ್ಯಾರೆ ನೋಡ್ರಿ. ಆಟೋ ಫುಲ್ಲು ಗಿಚ್ಚಿ ಗಿಲಿ, ಮುಂದ್ಗಡೆ ಗ್ಲಾಸಲ್ಲಿ ಏನು ಉಳ್ಸಿಲ್ಲ ಜಾಗ.
ಆಟೋ ಬ್ರೋ ಇವಾಗ ನಿಲ್ಸಿದ್ದಾರೆ, ನಿಲ್ಸಿ ಅವ್ರು ಪ್ರೋಟೀನ್ ತಗೊಳಕ್ ಹೋಗಿದ್ದಾರೆ. ಶಾಪ್ ತೋರಿಸಿ ಒಂಚೂರು.
ಯಾಕಂದ್ರೆ ನೈಟ್ ಮೇಲೆ ನೈಟ್ ಮೇಲೆ ಅವ್ರಿಗೆ ಪ್ರೋಟೀನ್ಸ್ ತಗೊಂಡ್ರೇನೆ ಅಂತ ಗಾಡಿ ಓಡ್ಸಕ್ಕಾಗೋದು.
ಅದು ನೈಟಲ್ಲಿ ಪ್ರೋಟೀನ್ shakes
ಸೊ ಗಾಡಿಗೆ
They have gone to take a proteins.
Protein shakes
proteins gear ಹಾಕಕ್ ಬರಲ್ಲ, ಇಲ್ಲ ಅಂದ್ರೆ ಕಷ್ಟ.
ಐಸ್ ನೋಡ್ಬೋದು. ಈಗ ನಾವು ರೀಚ್ ಆದ್ವಿ ಅಂತೂ ಇಂತೂ. ಆದರೆ ತ್ರಿವೇಣಿ ಸಂಗಮ ಹತ್ರ ಹೋಗಿಲ್ಲ ಇನ್ನು. ಇಲ್ಲಿ ನದಿ ನೋಡಿ ಹೆಂಗಿದೆ ಅಂತ, ಲೈಟಿಂಗ್ ಇದೆ ಅಲ್ಲ, ಅಲ್ಲೇ ಎಲ್ಲ ಈ ಬಾಬಾಗಳಾಗಲಿ ಅಘೋರಿಗಳಾಗಲಿ ಎಲ್ಲ ಇರೋದು. ಇಲ್ಲೆಲ್ಲ ಫುಡ್ಡಿಂದಿದೆ. ನಾವೀಗ ಇಲ್ಲಿಂದ ಹೋಗೋದು.
ಕ್ರೌಡ್ ಕಮ್ಮಿ ಇದೆ, ಅಷ್ಟೇನಿಲ್ಲ.
ಕ್ರೌಡ್ ಅಲ್ಲ, ನಾವು ಬಂದಿರೋದು ಇವಾಗ ಒಂದು ಮೂವತ್ತ ಆರು ಟೈಮು, ಬೆಳಗಿನ ಜಾವ.
ಎಲ್ಲ ಮಲ್ಗೋ ಟೈಮಲ್ಲಿ ನಾವು ಬಂದಿದ್ದೀವಿ.
ಎಲ್ಲರೂ ಮಲ್ಗೋ ಟೈಮಲ್ಲಿ ಬಂದಿದ್ದಾರೆ, ಆದರೆ ಜನನೂ ಇದ್ದಾರೆ ಹಂಗೆ.
ಜನ ಕಡಿಮೆ ಆಗಲ್ಲ ಸದ್ಯಕ್ಕೆ.
ಬೆಳಗಿನ ಜಾವ ನೋಡೋಕೆ ಹೆಂಗಿರತ್ತೆ ಜನ ಏನು ಅಂತ. ಬನ್ನಿ ತ್ರಿವೇಣಿ ಸಂಗಮ ಹತ್ರ ಹೋಗಿ ನೋಡೋಣ ಹೆಂಗಿರತ್ತೆ ಏನು ಕತೆ ಅಂತ.
ಸೊ ಚಿಲ್ಡ್
ಅರೆ ಮಸ್ತ್ ಪಾಸಿಟಿವ್ ವೈಬ್,
ವೈಬ್ ವೈಬ್ ಸಖತ್ತಾಗಿದೆ ಇಲ್ಲಿ.
ವೈಬ್
ಪಾಸಿಟಿವ್ ವೈಬ್.
ಅಲ್ಲಿ ಲೈಟಿಂಗ್ ಇದೆ ಅಲ್ಲ, ಫುಲ್ಲು ಬ್ರೈಟಾಗಿ ಅಲ್ಲೇ ಹೋಗ್ತಾ ಇದ್ದೀವಿ.
ಸೂಪರ್ ಆಗಿದೆ ವೈಬ್. ಎಷ್ಟೋ ದೂರದಿಂದ ಫುಲ್ ಬ್ರೈಟ್ ಆಗುತ್ತೆ ಕ್ಲೌಡ್ಸ್ ಎಲ್ಲ.
ಮೂರು ಕಿಲೋಮೀಟರ್ ಇದೆ.
ನಮ್ಮದು ಡ್ರೋನ್ ಶಾಟ್ಸ್ ಎಲ್ಲ ಇಲ್ಲ, ಬಜೆಟ್ ಫ್ರೆಂಡ್ಲಿ ನಮ್ಮದು ಚಾನಲ್ಲು.
So please try to understand us.
so ನಮ್ಮ ಫೀಲಿಂಗ್ ಅರ್ಥ ಮಾಡ್ಕೊಳ್ಳಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
Understand.
ತ್ರೀ ಸಿಕ್ಸ್ಟಿ ವೈಬ್ ಸಿಗ್ಬೋದು,
ಆಮೇಲೆ ಬೇಕಾದ್ರೆ ಡ್ರೋನ್ ಗೀನ್ ಸಿಕ್ಕಿದಾಗ ಎಲ್ಲ ಅದನ್ನೆಲ್ಲ ಹಾಕೋಣ.
ತ್ರೀ ಸಿಕ್ಸ್ಟಿ ಸಿಗ್ಬೋದು.
Thank you.
Thank you. ಈಗ.